Kannada ಸಾರಸ್ವತ ಲೋಕದ ಹಿರಿಯ ಕೊಂಡಿ ಎಸ್ ಎಲ್ ಭೈರಪ್ಪನವರು ಕಾಲವಾಗಿದ್ದಾರೆ, ದೈವಾಧೀನರಾಗಿದ್ದಾರೆ, ಇಹ ಲೋಕವನ್ನು ತ್ಯಜಿಸಿದ್ದಾರೆ. ಅವರನ್ನು ಕಳೆದುಕೊಂಡು ಕರುನಾಡು ಬಡವಾಗಿದೆ. ಇವಾಗ ಅಂತ್ಯಕ್ರಿಯೆ ಎಲ್ಲ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಮೈಸೂರಿನಲ್ಲಿ ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರ ಅಂತ್ಯಕ್ರಿಯೆಯನ್ನು ನಡೆಸಲಾಗ್ತಾ ಇದೆ. ಹೌದು, ಕನ್ನಡಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ಸಾಹಿತ್ಯ ಕ್ಷೇತ್ರದ ಮೂಲಕ ಸಲ್ಲಿಸಿದಂತಹ ಒಬ್ಬ ಧೀಮಂತ ಕಾದಂಬರಿಕಾರರು ಎಸ್ ಎಲ್ ಭೈರಪ್ಪನವರು ಇನ್ನಿಲ್ಲ. ಅಂತಿಮ ವಿಧಿವಿಧಾನ ಪ್ರಕ್ರಿಯೆಗಳು ನಡೀತಾ ಇದೆ. ಎಚ್ ಸಿ ಮಹದೇವಪ್ಪ ಅವರು ಅಲ್ಲೇ ಇದ್ದಾರೆ, ಗಮನಿಸ್ತಾ ಇದ್ದೀರಿ. ಹಿರಿಯ ಪತ್ರಕರ್ತರಾಗಿರುವಂತಹ ವಿಶ್ವೇಶ್ವರ ಭಟ್ ಅವರು ಅಲ್ಲೇ ಇದ್ದಾರೆ. ಎಲ್ಲ ಅಂತ್ಯಕ್ರಿಯೆಯ ವಿಧಿವಿಧಾನ ಪ್ರಕ್ರಿಯೆಗಳು ಕೂಡ ಆರಂಭ ಆಗಿದ್ದಾವೆ. ಕನ್ನಡ ಸಾರಸ್ವತ ಲೋಕದ ಹಿರಿಯ ಕೊಂಡಿ ಕಾದಂಬರಿಕಾರರಾಗಿರುವಂತಹ ಎಸ್ ಎಲ್ ಭೈರಪ್ಪನವರು ನಿಧನ ಹೊಂದಿದ್ದಾರೆ. ಅವರನ್ನು ಕರುನಾಡು ಕಳೆದುಕೊಂಡಿದೆ. ತೊಂಬತ್ನಾಲ್ಕು ವರ್ಷದ ತುಂಬು ಜೀವನವನ್ನು ನಡೆಸಿದಂತಹ ಕಾದಂಬರಿಕಾರರು. ತೊಂಬತ್ನಾಲ್ಕು ವರ್ಷದ ಆ ಜೀವನದಲ್ಲಿ ಬಹುತೇಕ ತಮ್ಮ ಜೀವನವನ್ನು ಸಾಹಿತ್ಯಕ್ಕಾಗಿ ಮುಡುಪಾಗಿಟ್ಟಂತಹ ಕಾದಂಬರಿಕಾರರು ಎಸ್ ಎಲ್ ಭೈರಪ್ಪನವರು. ಕನ್ನಡ ಸಾರಸ್ವತ ಲೋಕದ ಧ್ರುವ ನಕ್ಷತ್ರ. ಅಂತಿಮ ವಿಧಿವಿಧಾನ ಪ್ರಕ್ರಿಯೆಗಳು ಕೂಡ ನಡೀತಾನೆ ಇದ್ದಾವೆ. ನಾಡಿನ ಹಿರಿಯ ಸಾಹಿತಿಯಾಗಿ ಕಂಗೊಳಿಸಿದಂತಹ ಎಸ್ ಎಲ್ ಭೈರಪ್ಪನವರು ಇನ್ನಿಲ್ಲ ಅನ್ನೋದನ್ನು ಅರಗಿಸಿಕೊಳ್ಳೋದು ಬಹಳ ಕಷ್ಟ. ರಾಷ್ಟ್ರವಾದಿ ಚಿಂತನೆಗಳು ಅವರಲ್ಲಿತ್ತು. ಒಂದು ರಾಷ್ಟ್ರ ಅಂದಾಗ ಅಲ್ಲಿನ ನಾಗರಿಕರು ಹೇಗಿರಬೇಕು ಅನ್ನೋದನ್ನು ಒತ್ತಿ ಒತ್ತಿ ಹೇಳಿದಂತಹ ವ್ಯಕ್ತಿ ವ್ಯಕ್ತಿತ್ವ ಇವರದ್ದು. ಇನ್ನು ಅವರ ಕಾದಂಬರಿಗಳ ಬಗ್ಗೆ ಮಾತಾಡೋದಾದರೆ ಆ ಕಾದಂಬರಿಗಳ ಮೂಲಕ ತಮ್ಮ ಬದುಕನ್ನೇ ಕಟ್ಟಿಕೊಟ್ಟಿದ್ದಾರೆ. ಬಿತ್ತಿ ಅನ್ನುವಂತಹ ಆತ್ಮಚರಿತ್ರೆಯನ್ನು ಓದಿದ್ರೆ ಗೊತ್ತಾಗುತ್ತೆ ಅವರ ಬದುಕು ಹೇಗಿತ್ತು ಅನ್ನೋದನ್ನು. ಇದರ ಜೊತೆಗೆ ಅವರ ಪ್ರತಿಯೊಂದು ಕಾದಂಬರಿಯಲ್ಲೂ ಕೂಡ ದೇಶೀಯತೆ ಅನ್ನೋದಿರ್ತಿತ್ತು. ಹಳ್ಳಿಗಾಡು ಗ್ರಾಮೀಣ ಭಾಗದ ಬದುಕನ್ನು ಕಟ್ಟಿಕೊಡ್ತಾ ಇದ್ರು. ನೋಡಿ, ಯಾವುದೇ ಸಾಹಿತಿ ಆಗಲಿ ಕಾದಂಬರಿಕಾರರಾಗಲಿ ಬರೆಯೋದೇ ಒಂದು ದೊಡ್ಡ ಸಾಹಸ, ಬರೆದದ್ದು ಜನರ ಮನಸ್ಸಲ್ಲಿ ಉಳಿಸ್ಬೇಕು ಅನ್ನೋದು ದೊಡ್ಡ ಸಾಹಸ. ಇವತ್ತು ಎಸ್ ಎಲ್ ಭೈರಪ್ಪನವರು ಬರೆದಂತಹ ಬಹುತೇಕ ಎಲ್ಲ ಕಾದಂಬರಿಗಳು ಕೂಡ ಆ ಹೆಸರನ್ನು ಸುಲಲಿತವಾಗಿ ಓದುಗರು ಹೇಳ್ತಾರೆ ಅನ್ನೋದಾದರೆ ಅವರು ಬರೆದಂತಹ ಅಷ್ಟು ಅಷ್ಟು ಕಾದಂಬರಿಗಳು ಅಷ್ಟರ ಮಟ್ಟಿಗೆ ಅಚ್ಚಳಿಯದಂತೆ ಉಳಿದಿದೆ ಅನ್ನೋದಕ್ಕೆ ಇವೆಲ್ಲವೂ ಸಾಕ್ಷಿ. ಇಂತೆಯೇ ಇವತ್ತು ನೋಡಿ, ಆ ದೊಡ್ಡ ದೊಡ್ಡ ಸ್ಥಾನವನ್ನು ಅಲಂಕರಿಸಿರುವಂಥ ಎಸ್ ಎಲ್ ಭೈರಪ್ಪನವರಿಗೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ನಮನವನ್ನು ಸಲ್ಲಿಸಲಾಗ್ತಾ ಇದೆ. ಮೊನ್ನೆ ಮಧ್ಯಾಹ್ನ ಎರಡು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ದೈವಾಧೀನರಾಗ್ತಾರೆ, ಇಹಲೋಕವನ್ನು ತ್ಯಜಿಸ್ತಾರೆ ಎಸ್ ಎಲ್ ಭೈರಪ್ಪನವರು. ಸರ್ಕಾರ ಗೌರವಾರ್ಥವಾಗಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರನ್ನು ಕಳುಹಿಸಿಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಮಾತ್ರವಲ್ಲ, ಅವರ ಸ್ಮಾರಕ ನಿರ್ಮಾಣಕ್ಕೆ ಬೇಡಿಕೆ ಕೂಡ ಬಂದಿತ್ತು. ಅಂತೆಯೇ ಮೈಸೂರಿನಲ್ಲಿ ಅವರ ಸ್ಮಾರಕವನ್ನು ನಿರ್ಮಾಣ ಮಾಡಲಾಗುತ್ತೆ ಅನ್ನುವಂತಹ ಭರವಸೆಯನ್ನು ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೀಡಿದ್ದಾರೆ. ಗಾಳಿಯಲ್ಲಿ ಗುಂಡು ಹಾರಿಸುವ ಮೂಲಕ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಎಸ್ ಎಲ್ ಭೈರಪ್ಪನವರಿಗೆ ಅಂತಿಮ ವಿದಾಯ, ಸರ್ಕಾರದ ವತಿಯಿಂದ ಅಂತಿಮ ವಿದಾಯ. ಇನ್ನು ಎಲ್ಲ ವಿಧಿವಿಧಾನ ಪ್ರಕ್ರಿಯೆಗಳು ಕೂಡ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ನಡೆಯುತ್ತೆ. ಇದೀಗೇನು ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಿ, ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಯ ಆ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಹಲವು ಗಣ್ಯಾತಿ ಗಣ್ಯರು ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ. ನೋಡಿ, ರಾಮದಾಸ್ ಅವರಿದ್ದಾರೆ, ದೃಶ್ಯದಲ್ಲಿ ಗಮನಿಸಬಹುದು. ಇನ್ನು ಕೆಲವಾರು ಸಾಹಿತಿಗಳು, ಕಾದಂಬರಿಕಾರರು ಕೂಡ ಭಾಗಿದ್ದಾರೆ. ಸಾಹಿತ್ಯ ಲೋಕದ ಸಾಹಿತ್ಯಾಸಕ್ತರು ಭಾಗಿಯಾಗಿದ್ದಾರೆ. ಸಂತೇಶ್ವರ ಗ್ರಾಮಸ್ಥರು ಕೂಡ ಭಾಗಿಯಾಗಿದ್ದಾರೆ. ಪತ್ರಕರ್ತರು ಹಲವಾರು ಮಂದಿ ಭಾಗಿಯಾಗಿದ್ದಾರೆ. ಇನ್ನು ವಿಶೇಷವಾಗಿ ರಾಜಕೀಯ ನಾಯಕರು ಕೂಡ ಭಾಗಿಯಾಗಿದ್ದಾರೆ. ಎಚ್ ಸಿ ಮಹದೇವಪ್ಪನವರು ಇರ್ಬೋದು, ಜೊತೆಗೆ ಪ್ರಹ್ಲಾದ್ ಜೋಶಿಯವರು ಕೂಡ ಭಾಗಿಯಾಗಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ವೆಂಕಟೇಶ್ ಅವರು ಸಚಿವರು ಕೂಡ ಭಾಗಿಯಾಗಿದ್ದಾರೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಯ ಎಲ್ಲ ಪ್ರಕ್ರಿಯೆಗಳು ನಡೀತಾ ಇದೆ. ಮೈಸೂರಿನಲ್ಲಿ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರ ಅಂತ್ಯಕ್ರಿಯೆಯ ಪ್ರಕ್ರಿಯೆಗಳು. ಗಾಳಿಯಲ್ಲಿ ಮೂರು ಸುತ್ತು ಗುಂಡು ಹಾರಿಸಿ ಅಂತಿಮವಾಗಿ ಸರ್ಕಾರದ ವತಿಯಿಂದ ಗೌರವ ಸೂಚಿಸುವಂತಹ ಪ್ರಕ್ರಿಯೆ ನಡೀತಾ ಇದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೇರಿದಂತೆ ಹಲವಾರು ಗಣ್ಯರು ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ. ಅಂತಿಮ ನಮನವನ್ನು ಸಲ್ಲಿಸಲಾಗ್ತಾ ಇದೆ. ಕನ್ನಡ ಸಾರಸ್ವತ ಲೋಕದ ಧ್ರುವ ನಕ್ಷತ್ರ ಎಸ್ ಎಲ್ ಭೈರಪ್ಪನವರನ್ನು ಅಂತಿಮ ವಿಧಿವಿಧಾನ ಪ್ರಕ್ರಿಯೆಗಳ ಮೂಲಕ ಕಳುಹಿಸಿಕೊಡುವಂಥ ಎಲ್ಲ ಪ್ರಯತ್ನಗಳು. ನಾಡಿನ ಹಿರಿಯ ಸಾಹಿತಿಯಾಗಿ ಗುರುತಿಸಿಕೊಳ್ತಾರೆ ಎಸ್ ಎಲ್ ಭೈರಪ್ಪನವರು. ಕಾದಂಬರಿಕಾರರು ಎಸ್ ಎಲ್ ಭೈರಪ್ಪ ಅವರು ಇನ್ನಿಲ್ಲ ಅನ್ನೋದನ್ನು ಅರಗಿಸಿಕೊಳ್ಳಲೇಬೇಕಾಗಿದೆ. ತೊಂಬತ್ನಾಲ್ಕು ವರ್ಷದ ಭೈರಪ್ಪನವರು ತಮ್ಮ ತುಂಬು ಜೀವನವನ್ನು ಸಾಹಿತ್ಯಕ್ಕಾಗಿ ಮುಡುಪಾಗಿಟ್ಟವರು. ಬಾಲ್ಯದ ದಿನಗಳಂತೂ ಕಡು ಕಷ್ಟದ ದಿನಗಳು. ಅವರು ಬದುಕಿದ್ದೇ ಹೆಚ್ಚು. ಅವರ ತಾಯಿ ಭೈರಪ್ಪನವರನ್ನು ಮಹದೇವಯ್ಯ ಸ್ವಾಮೀಜಿಯವರಿಗೆ ಅವರ ಮಡಿಲಿಗೆ ಅರ್ಪಿಸಲಿಲ್ಲ ಅಂದರೆ ಇವತ್ತು ಭೈರಪ್ಪನವರನ್ನು ಈ ತುಂಬು ಜೀವನವನ್ನು ನಡೆಸಿದ್ರು ಅಂತ ಹೇಳೋದು ಕೂಡ ಕಷ್ಟವಾಗ್ತಾ ಇತ್ತು. ಯಾಕಂದರೆ ಅವರು ಬದುಕುಳಿದಿದ್ದೇ ಹೆಚ್ಚು. ಆಗ ಪ್ಲೇಗ್ ಅನ್ನುವಂಥ ಮಹಾಮಾರಿ ಆವರಿಸ್ಕೊಂಡಿತ್ತು. ಊರಿಗೂರೇ ಸಾವಿನ ಕದ ತಡ್ತಾ ಇತ್ತು. ಅಂಥದ್ರಲ್ಲಿ ಗಟ್ಟಿ ಜೀವ ಉಳ್ಕೊಂಡಿದ್ದೇ ಹೆಚ್ಚು. ಅವರ ತಾಯಿ ಸ್ವಾಮೀಜಿಯವರ ಮಡಿಲಿಗೆ ಎಸ್ ಎಲ್ ಭೈರಪ್ಪನವರನ್ನು ಹಾಕ್ತಾರೆ. ವಾರಾನ್ನದಲ್ಲಿ ಬದುಕನ್ನು ನಡೆಸಿದವರು. ಊಟ ಇಲ್ಲ, ಬಟ್ಟೆ ಇಲ್ಲ, ಬದುಕಿಲ್ಲ ಅನ್ನುವಂಥ ಸನ್ನಿವೇಶದಲ್ಲಿ ಓದಿ ಶಿಕ್ಷಣ ಪಡ್ಕೊಂಡು ಬದುಕನ್ನು ಕಟ್ಕೊಳ್ಳುವಂಥ ಸಾಹಸವನ್ನು ಮಾಡ್ತಾರೆ. ಇಂಥ ಎಸ್ ಎಲ್ ಭೈರಪ್ಪನವರು ತೊಂಬತ್ನಾಲ್ಕು ವರ್ಷದ ತುಂಬು ಜೀವನವನ್ನು ನಡೆಸಿದ್ದಾರೆ. ವಯೋಸಹಜ ಕಾಯಿಲೆಗಳು ತೀರಾ ಸಹಜ ಇದು. ತೊಂಬತ್ನಾಲ್ಕು ವರ್ಷ ಅಂದರೆ ಶತಾಯುಷಿಗಳಾಗ್ತಾರೆ ಎಸ್ ಎಲ್ ಭೈರಪ್ಪನವರು ಅನ್ನುವಂಥ ಆಸೆಯನ್ನು ಇಟ್ಕೊಂಡಂತಹ ಹಲವು ಮಂದಿ ಇದ್ದಾರೆ. ಮೊನ್ನೆ ನಾವು ಡಾಕ್ಟರ್ ನಾ ಸೋಮೇಶ್ವರ್ ಹಿರಿಯ ಸಾಹಿತಿಗಳು, ಲೇಖಕರ ಜೊತೆ ಮಾತಾಡ್ತಾ ಇದ್ದ ಸಂದರ್ಭದಲ್ಲಿ ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು.
ಎಸ್ ಎಲ್ ಭೈರಪ್ಪನವರು ಶತಾಯುಷಿಗಳಾಗ್ತಾರೆ, ನೂರು ವರ್ಷಗಳನ್ನು ಪೂರ್ಣ ಮಾಡ್ತಾರೆ ಅನ್ನುವಂಥ ಆಸೆ ಇತ್ತು, ಆದರೆ ಅದು ಸಾಧ್ಯವಾಗ್ತಾ ಇಲ್ಲ. ಆದರೆ ಅವರ ತುಂಬು ಜೀವನ, ತೊಂಬತ್ನಾಲ್ಕು ವರ್ಷದ ಜೀವನ ಇದೆಯಲ್ಲ, ಅದು ಅಜರಾಮರ ಅಜರಾಮರ ಅನ್ನುವಂಥ ವಿಚಾರವನ್ನು ಉಲ್ಲೇಖ ಮಾಡಿದ್ರು. ಹೌದು, ಎರಡು ಮಾತಿಲ್ಲ ಅದರಲ್ಲಿ. ನೋಡಿ, ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಸೂಕ್ತ ರೀತಿಯ ಚಿಕಿತ್ಸೆಯನ್ನು ಕೊಡಿಸಿರ್ತಾರೆ. ಇನ್ನೇನು ಚೇತರಿಸ್ಕೊಳ್ಬೇಕಾಗಿತ್ತು, ಆದರೆ ಕಾರ್ಡಿಯಕ್ ಅಟ ಅರೆಸ್ಟ್ ಆಗುತ್ತೆ, ಹೃದಯ ಸ್ತಂಭನ. ವಯೋಸಹಜ ಬಳಲಿಕೆ ಒಂದು ಕಡೆ, ಮಗದೊಂದು ಕಡೆ ಆ ಹೃದಯದ ಆಘಾತವನ್ನು ಹೃದಯ ತಡ್ಕೊಂಡಿಲ್ಲ, ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಇನ್ನು ಇವರ ಸಾಹಿತ್ಯ ಸೇವೆಯ ವಿಚಾರಕ್ಕೆ ಬರುವುದಾದರೆ ಅನೇಕ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಪ್ರಮುಖ ಕಾದಂಬರಿಗಳಾದಂಥ ವಂಶವೃಕ್ಷ ಇರ್ಬೋದು, ದಾಟು ಇರ್ಬೋದು, ತಂತು, ಕನ್ನಡ ಸಾಹಿತ್ಯ ಲೋಕಕ್ಕೆ ಅವರು ಕೊಟ್ಟಂತಹ ಅಪಾರ ಕೊಡುಗೆಗಳಿದು. ಭೈರಪ್ಪನವರು ಕಾದಂಬರಿಗಳ ಜೊತೆಗೆ ಸೌಂದರ್ಯ ಮೀಮಾಂಸೆಯ ಹಲವಾರು ಗ್ರಂಥಗಳನ್ನು ರಚಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕನಕಪುರದಲ್ಲಿ ಅರವತ್ತೇಳನೇ ಅಖಿಲ ಕರ್ನಾಟಕ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಆ ದಿನಗಳನ್ನು ನೆನಪಿಸ್ಕೊಳ್ತಾರೆ. ನಾನಾಗ ಶಾಸಕನಾಗಿದ್ದೆ, ಆ ಸಂದರ್ಭದಲ್ಲಿ ಕನಕಪುರದಿಂದ ಅವರನ್ನು ನಾವು ಮೆರವಣಿಗೆ ಮೂಲಕ ಕರ್ಕೊಂಡು ಹೋಗ್ತೀವಿ, ಅತ್ಯದ್ಭುತವಾದಂಥ ಕಾರ್ಯಕ್ರಮ ಅಂತ ಆ ದಿನಗಳನ್ನು ನೆನಪಿಸ್ಕೊಂಡಿದ್ರು ಡಿ ಕೆ ಶಿವಕುಮಾರ್ ಅವರು. ನೋಡಿ, ಪ್ರತಿಷ್ಠಿತ ಪದ್ಮಶ್ರೀ, ಪದ್ಮಭೂಷಣ, ಸರಸ್ವತಿ ಸಮ್ಮಾನ್ ಪ್ರಶಸ್ತಿಗಳು ಇವರಿಗೆ ಲಭಿಸಿದ್ದಾವೆ. ಭೈರಪ್ಪ ಅವರು ಸಾವಿರದ ಒಂಬೈನೂರ ಮೂವತ್ತೊಂದು ಆಗಸ್ಟ್ ಇಪ್ಪತ್ತರಂದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಸಂತೇಶಿವಾರ ಪುಟ್ಟ ಗ್ರಾಮ, ಈ ಗ್ರಾಮದಲ್ಲಿ ಜನಿಸ್ತಾರೆ. ಎಸ್ ಎಲ್ ಭೈರಪ್ಪನವರು ಲಿಂಗಣ್ಣಯ್ಯ ಮತ್ತು ಗೌರಮ್ಮ ದಂಪತಿಗಳ ಪುತ್ರ. ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಹುಟ್ಟೂರಿನ ಸುತ್ತಮುತ್ತಲಿನ ಶಾಲೆಗಳಲ್ಲೇ ಪೂರೈಸ್ತಾರೆ. ಕಡು ಕಷ್ಟದ ಜೀವನ, ಶಿಕ್ಷಣ ಅನ್ನೋದೇ ಅಸಾಧ್ಯವಾದ ಮಾತು, ಸಾಧ್ಯವಾಗಿಸ್ಕೊಳ್ತಾರೆ. ನಂತರ ಮೈಸೂರಿಗೆ ಬರ್ತಾರೆ, ಶಾರದಾ ವಿಲಾಸ ಪ್ರೌಢಶಾಲೆಯಲ್ಲಿ ಓದ್ತಾರೆ, ಮಹಾರಾಜ ಕಾಲೇಜಿನಲ್ಲಿ ಬಿ ಎ ಪದವಿಯನ್ನು ಪಡ್ಕೊಳ್ತಾರೆ. ಇವೆಲ್ಲವೂ ಸಾಹಸ ಅಷ್ಟು ಸುಲಭ ಆಗಿರಲಿಲ್ಲ. ಪ್ರತಿಯೊಂದು ಕೂಡ, ಪ್ರತಿಯೊಂದು ಶಿಕ್ಷಣ, ಪ್ರತಿಯೊಂದು ಓದು ಅಂತ ಏನಿದೆ ಅದೆಲ್ಲವನ್ನು ಕೂಡ ಸಾಹಸದ ಮೂಲಕವೇ ಪಡ್ಕೊಳ್ಳೋದು. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಎಂ ಎ ಪದವಿಯನ್ನು ಕೂಡ ಪಡ್ಕೊಳ್ತಾರೆ ಎಸ್ ಎಲ್ ಭೈರಪ್ಪನವರು. ನೋಡಿ, ಇವರ ಸೇವೆಯ ಬಗ್ಗೆ, ಉಪನ್ಯಾಸಕರಾಗಿ ಅವರು ಸಲ್ಲಿಸಿದ ಸೇವೆಯ ಬಗ್ಗೆ ನಾವು ಮಾತಾಡ್ತಾ ಹೋಗೋದಾದರೆ, ಭೈರಪ್ಪನವರು ವೃತ್ತಿ ಜೀವನದಲ್ಲಿಯೂ ಕೂಡ ಹಲವಾರು ಹುದ್ದೆಗಳನ್ನು ನಿರ್ವಹಿಸಿದ ಅನುಭವವನ್ನು ಹೊಂದಿದ್ದಾರೆ. ಹುಬ್ಬಳ್ಳಿಯ ಕಾಡು ಸಿದ್ದೇಶ್ವರ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಅರವತ್ತರವರೆಗೆ ಸೇವೆಯನ್ನು ಸಲ್ಲಿಸ್ತಾರೆ. ಇನ್ನು ನೋಡಿ, ಗುಜರಾತಿನ ಸರ್ದಾರ್ ಪಟೇಲ್ ವಿಶ್ವವಿದ್ಯಾಲಯದಲ್ಲಿ ಉಪನ್ಯಾಸಕರಾಗಿ ಸಾವಿರದ ಒಂಬೈನೂರ ಅರವತ್ತರಿಂದ ಅರವತ್ತಾರರವರೆಗೆ ಸೇವೆ ಸಲ್ಲಿಸಿದಂತಹ ಅನುಭವ ಅವರದ್ದು. ದೆಹಲಿಯ ರಾಷ್ಟ್ರೀಯ ಶಿಕ್ಷಣ ಮತ್ತು ತರಬೇತಿ ಶಿಕ್ಷಣ ಸಂಸ್ಥೆಯಲ್ಲಿ ಉಪ ಪ್ರಾಧ್ಯಾಪಕರಾಗಿ ಸಾವಿರದ ಒಂಬೈನೂರ ಅರವತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರವರೆಗೂ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ. ಇನ್ನು ಮೈಸೂರಿನ ಪ್ರಾದೇಶಿಕ ಶಿಕ್ಷಣ ಕಾಲೇಜಿನ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿ ಸಲು ಸಮೀಪದಲ್ಲಿ ನಿವೃತ್ತಿಯನ್ನು ಪಡ್ಕೊಳ್ತಾರೆ. ಹೌದು.
ಮೈಸೂರಿನ ಪ್ರಾದೇಶಿಕ ಶಿಕ್ಷಣ ಕಾಲೇಜಿನ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಿವೃತ್ತಿ. ಇನ್ನು ಇವರ ಕಲಾ ಸೇವೆಗೆ, ಸಾಹಿತ್ಯ ಸೇವೆಗೆ ಸಂದಂಥ ಪ್ರಶಸ್ತಿಗಳ ಬಗ್ಗೆ ನಾವು ನೋಡ್ತಾ ಹೋಗೋದಾದರೆ, ತಂತು ತಂತು ಕಾದಂಬರಿಗೆ ಭಾರತೀಯ ಭಾಷಾ ಪರಿಷತ್ತಿನ ಪ್ರಶಸ್ತಿ ಲಭಿಸುತ್ತೆ. ದಾಟು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭ್ಯವಾಗುತ್ತೆ. ವಂಶವೃಕ್ಷ, ಸಾಕ್ಷಿ, ದಾಟು ಕಾದಂಬರಿಗಳಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸುತ್ತೆ. ತೊಂಬತ್ನಾಲ್ಕರಲ್ಲಿ ಮಾಸ್ತಿ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಳ್ತಾರೆ ಎಸ್ ಎಲ್ ಭೈರಪ್ಪನವರು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ ಕೂಡ ಲಭ್ಯವಾಗಿದೆ. ಇವರು ಯಾಕೆ ವಿಶೇಷ ಅಂತ ನಾವು ನೋಡ್ತಾ ಹೋಗೋದಾದರೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕನಕಪುರದಲ್ಲಿ ಅರವತ್ತೇಳನೇ ಅಖಿಲ ಕರ್ನಾಟಕ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಸ್ಥಾನದ ಗೌರವ ಅವರಿಗೆ ಲಭ್ಯವಾಗುತ್ತೆ. ಜೊತೆಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಕನ್ನಡದಲ್ಲಿ ಪಡೆದಂತಹ ಮೊದಲಿಗರಿವರು. ಈ ಈ ಶಕ್ತಿಯನ್ನು, ಈ ಅನರ್ಘ್ಯ ರತ್ನವನ್ನು ಕರುನಾಡು ಕಳ್ಕೊಂಡಿದೆ. ನೋಡಿ, ಇವತ್ತು ಅಂತ್ಯಕ್ರಿಯೆ ಪ್ರಕ್ರಿಯೆಯಲ್ಲಿ ಪತ್ರಕರ್ತರು ಭಾಗಿಯಾಗಿದ್ದಾರೆ, ರಾಜಕೀಯ ನಾಯಕರು ಭಾಗಿಯಾಗಿದ್ದಾರೆ, ಸಿನಿಮಾ ನಟ ನಟಿಯರು ಭಾಗಿಯಾಗಿದ್ದಾರೆ, ಅವರ ಸಂತೇಶ್ವರ ಗ್ರಾಮಸ್ಥರು ಭಾಗಿಯಾಗಿದ್ದಾರೆ, ಬಂಧು ಬಳಗದವರು ಭಾಗಿಯಾಗಿದ್ದಾರೆ. ಅಂದರೆ ಇವರೆಲ್ಲ ಕ್ಷೇತ್ರಕ್ಕೂ ಕೂಡ ಬೇಕಾದವರಾಗಿದ್ದರು. ಮೊನ್ನೆ ಶೋಭಾ ಕರಂದ್ಲಾಜೆ ಅವರು ಮಾತಾಡೋ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರು, ರಾಷ್ಟ್ರವಾದಿ ಚಿಂತನೆ ಅವರಲ್ಲಿತ್ತು, ನೇರವಾಗಿ ಮಾತಾಡ್ತಿದ್ರು ಅಂತ. ಅಫ್ಕೋರ್ಸ್ ಬೇಕದು. ಆ ರಾಷ್ಟ್ರವಾದಿ ಚಿಂತನೆಗಳು ಯುವ ಸಮೂಹದಲ್ಲಿ ಇರಬೇಕು ಅಂತ ಹೇಳಿ ಯುವಕರನ್ನು ಬಡಿದೆಬ್ಬಿಸುವ ಕೆಲಸವನ್ನು ತಮ್ಮ ಬರಹದ ಮೂಲಕ ಮಾಡಿದವರು ಎಸ್ ಎಲ್ ಭೈರಪ್ಪನವರು. ಸಿದ್ದರಾಮಯ್ಯನವ್ರ ಮೊನ್ನೆ ಮಾತಾಡ್ತಾ ಇದ್ರು, ಅವರ ಅಷ್ಟು ಕಾದಂಬರಿಗಳನ್ನು ನಾನು ಓದಿಲ್ಲ, ಆದರೆ ಕೆಲವೊಂದನ್ನು ಓದಿದ್ದೇನೆ. ಅವರ ಚಿಂತನೆಗಳು ಅಳವಡಿಸಿಕೊಳ್ಳುವ ರೀತಿಯಲ್ಲಿತ್ತು, ಬರಹದ ರೂಪದಲ್ಲಿ ಇಳಿಸಿದವರು ಅವರು. ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾ ಇದ್ರು, ಅವರ ಸಾಹಿತ್ಯ ಸೇವೆ ಅಪಾರ. ಅವರು ಅರವತ್ತೇಳನೇ ಅಖಿಲ ಕರ್ನಾಟಕ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಿದ್ದೇ ಒಂದು ರೀತಿ ಸೌಭಾಗ್ಯ. ಮೆರವಣಿಗೆ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡು ಹೋಗಿದ್ವಿ ಅಂತ ಆ ದಿನಗಳನ್ನು ನೆನಪು ಮಾಡಿಕೊಂಡ್ರು. ಇನ್ನು ಚಲನಚಿತ್ರದ ಬಂಧು ಬಾಂಧವರು ಮಾತಾಡ್ತಿದ್ದಾಗ ನೀವು ಗಮನಿಸಿದ್ದೀರಿ, ಮಾಳಕಿಯವರು, ತಾರಾ ಅವರು ಮಾತಾಡ್ತಿದ್ರು. ಅವರ ಕಾದಂಬರಿಗಳು ಚಲನಚಿತ್ರವಾಗ್ತವೆ, ಅದರಲ್ಲಿ ಅಭಿನಯಿಸೋದೇ ಒಂದು ಸೌಭಾಗ್ಯ. ಮಾಳವಿಕ ಅವರು ಮಾತಾಡ್ಬೇಕಾದ್ರೆ ಒಂದು ಮಾತನ್ನು ಹೇಳಿದ್ರು, ಗೃಹಭಂಗ ಆಗೋ ಸಂದರ್ಭದಲ್ಲಿ ಅವರ ಬದುಕು ಗ್ರಾಮೀಣ ಬದುಕನ್ನು ಕಟ್ಟಿಕೊಟ್ಟಂತಹ ಧಾರಾವಾಹಿ ಅದು. ಇತ್ತೀಚೆಗೆ ಹಲವಾರು ಮಂದಿ ಆ ಗೃಹಭಂಗವನ್ನು ಕಣ್ತುಂಬಿಕೊಂಡಿದ್ದಾರೆ. ಪ್ಲೇಗ್ನಂತಹ ಮಹಾಮಾರಿ ಆವರಿಸಿಬಿಟ್ಟಿರುತ್ತೆ. ಯಾವ ಕಡೆ ನೋಡಿದ್ರೂ ಕೂಡ ಯಾವ ಕಡೆ ನೋಡಿದ್ರೂ ಕೂಡ ಪ್ರಾಣಗಳು ಹೋಗ್ತಾ ಇರ್ತವೆ. ಇಂಥ ಸಂದರ್ಭದಲ್ಲಿ ಅದನ್ನು ಚಿತ್ರೀಕರಣ ಮಾಡ್ತಾರೆ. ಆ ಕಾದಂಬರಿಯನ್ನು ಧಾರಾವಾಹಿಯ ಮೂಲಕ ಜನತೆಗೆ ತಲುಪಿಸುವ ಒಂದು ಪ್ರಯತ್ನ ಆಗ್ತಿದ್ದಾಗ ಭೈರಪ್ಪನವರು ಶೂಟಿಂಗ್ ಸೆಟ್ಟಿಗೆ ಬರ್ತಾ ಇದ್ರಂತೆ. ಆ ದಿನಗಳನ್ನು ಮಾಳವಿಕಾ ಅವ್ರು ನೆನಪು ಮಾಡ್ಕೊಳ್ತಾರೆ. ತಾರಾ ಅವ್ರು ಮಾತಾಡಬೇಕಾದ್ರೆ ಮತದಾನ ಚಿತ್ರದಲ್ಲಿ ಅಮೋಘ ಅಭಿನಯವನ್ನು ಮಾಡಿದ್ದಾರೆ ನಟಿ ತಾರಾ ಅವರು, ರಾಷ್ಟ್ರ ಪ್ರಶಸ್ತಿ ವಿಜೇತೆ ನಟಿ ತಾರಾ ಅವರು. ತಾರಾ ಅವ್ರು ಹೇಳ್ತಾ ಇದ್ರು, ನಾನು ನೇರವಾಗಿ ಅಂತ ಸಂಪರ್ಕವನ್ನು ಹೊಂದಿಲ್ಲ ಅಂದರೂ ಕೂಡ ಅವರ ಕಾದಂಬರಿಗಳ ಮೂಲಕ, ಅವರ ಕಾದಂಬರಿ ಚಲನಚಿತ್ರವಾದಾಗ ಅದರಲ್ಲಿ ಅಭಿನಯಿಸುವ ಮೂಲಕ ನಾನು ಅವರನ್ನು ಕಂಡೆ. ಹೀಗೆ ಹಲವಾರು ಮಂದಿ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ನೋಡಿ, ರಾಜಕೀಯ ನಾಯಕರು ಅಂದಾಗ ಬಹಳಷ್ಟು ಮಂದಿ ಇವರ ಕಾದಂಬರಿಗಳನ್ನು ಓದಿದ್ದಾರೆ, ಅವರ ಜೊತೆಗಿನ ನಂಟು. ಸಿನಿಮಾ, ಧಾರಾವಾಹಿ, ಕಲಾಲೋಕ ಅಂದಾಗ ಎಸ್ ಎಲ್ ಭೈರಪ್ಪನವರ ನಂಟು. ಇವತ್ತು ಸಂತೇಶಿವರ ಗ್ರಾಮದಿಂದ ಬಸ್ನಲ್ಲಿ ಎರಡು ಮೂರು ಬಸ್ಸಲ್ಲಿ ಇವತ್ತು ಅಂತಿಮ ದರ್ಶನವನ್ನು ಪಡ್ಕೊಳ್ಬೇಕು ಅನ್ನುವಂತಹ ಮನೋಭಾವದಿಂದ ಬರ್ತಾರೆ ಅನ್ನೋದಾದರೆ ಸಾಮಾಜಿಕ ಕಳಕಳಿ ಇವತ್ತು. ತನ್ನೂರು, ತನ್ನೂರಿನ ಸಮಸ್ಯೆಗಳು ಗೊತ್ತು. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿರ್ತಾರೆ ಆ ಸಂದರ್ಭದಲ್ಲಿ. ತನ್ನೂರಿಗೆ ನೀರಿಗೆ ಸಮಸ್ಯೆ ಇದೆ, ಬಯಲುಸೀಮೆ, ಚನ್ನರಾಯಪಟ್ಟಣದ ಸಂತೇಶಿವಾರ ಅನ್ನುವಂಥ ಪುಟ್ಟ ಗ್ರಾಮ, ಹಿಂಗಾಗಿದೆ ಸಮಸ್ಯೆ, ಊರ್ನೂರೆಲ್ಲ ಬಂದು ನನ್ನ ಹತ್ರ ಸಮಸ್ಯೆ ಹೇಳ್ಕೊಳ್ತಾ ಇದ್ದಾರೆ. ಆಗ ಕೆರೆಗಳನ್ನು ತುಂಬಿಸುವಂಥ ಕೆಲಸಕ್ಕೆ ಚಾಲನೆಯನ್ನು ಕೊಡ್ತಾರೆ. ಇವತ್ತು ಊರು ನೀರಿನಿಂದ ಸಮೃದ್ಧವಾಗಿದೆ. ಇಂಥ ಇಂಥ ಎಸ್ ಎಲ್ ಭೈರಪ್ಪನವರ ಇವತ್ತು ಕರುನಾಡು ಕಳಕೊಂಡಿದೆ, ಒಂದು ಅನರ್ಘ್ಯ ರತ್ನವನ್ನು ಕಳ್ಕೊಂಡಿದೆ. ಈ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ವೈದಿಕ ವಿಧಿವಿಧಾನ ಪ್ರಕ್ರಿಯೆಗಳ ಮೂಲಕ ಅಂತಿಮ ಸಂಸ್ಕಾರದ ಎಲ್ಲ ಪ್ರಕ್ರಿಯೆಗಳು ಕೂಡ ನಡೀತಾನೆ ಇದ್ದಾವೆ. ಮಗದೊಂದು ಕಡೆ ಪ್ರತಾಪ್ ಸಿಂಹ ಅವರು ಆ ವಿಧಿವಿಧಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ವಿಶ್ವೇಶ್ವರ ಭಟ್ರು ಅವರು ಕೂಡ ಭಾಗಿಯಾಗಿದ್ದಾರೆ. ಪ್ರಹ್ಲಾದ್ ಜೋಶಿಯವರು, ಎಚ್ ಸಿ ಮಹದೇವಪ್ಪನವರು, ವೆಂಕಟೇಶ್ ಅವರು, ಸಚಿವರು ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ವಿಧಿವಿಧಾನ ಪ್ರಕ್ರಿಯೆಯಲ್ಲಿ ಹಲವಾರು ಕುಟುಂಬ ಸದಸ್ಯರು ಕೂಡ ಭಾಗಿಯಾಗಿದ್ದಾರೆ.
Wind up. Wind up. Wind up. Ready? Up and down. Fade.